ಹೊಂಬಾಳೆ ಫಿಲ್ಮ್ಸ್ ಒಂದು ಬಿಗ್ಗೆಸ್ಟ್ ಅಪ್ಡೇಟನ್ನು ಮಾಡಿದ್ದಾರೆ. ರಿಷಬ್ ಶೆಟ್ಟಿ ಅವರು ನಟಿಸಿ ನಿರ್ದೇಶನ ಮಾಡ್ತಾ ಇರುವ most expected cinema Kantara chapter one ಈಗಾಗಲೇ ಇದರ ಟೀಸರ್ನಿಂದ ತುಂಬ ಹೈಪ್ ಕ್ರಿಯೇಟ್ ಮಾಡಿತ್ತು. ಇದೀಗ ಎಕ್ಸ್ಕ್ಲೂಸಿವ್ ನ್ಯೂಸ್ ಒಂದು ಹೊರಗಡೆ ಬಿದ್ದಿದೆ. ಇದೇ ಅಕ್ಟೋಬರ್ ಎರಡರಂದು ಸಿನಿಮಾ ರಿಲೀಸ್ ಆಗ್ತಿದೆ. ಅಂದರೆ ಇನ್ನು ಹತ್ತತ್ರ ಎರಡು ತಿಂಗಳಿದೆ ಅಷ್ಟೇ. ಒಂದು ರೀತಿ ಮೇಕಿಂಗ್ ವಿಡಿಯೋ ರೀತಿ ಈ ಸಿನಿಮಾದ ಅಪ್ಡೇಟ್ ಬಿಟ್ಟಿದ್ದು, ಇದಕ್ಕೋಸ್ಕರನೇ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನೋಡಿದ ಮೇಲೆ ನನಗನ್ಸಿದ್ದಷ್ಟೇ, ನಿಜವಾಗ್ಲೂ ಇದು ವರ್ಲ್ಡ್ ವೈಡ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಯಾಕೆಂದರೆ ರಿಷಬ್ ಶೆಟ್ಟಿಯವರ ಡೆಡಿಕೇಶನ್ ಈ ವಿಡಿಯೋದಲ್ಲಿ ಎದ್ದು ಕಾಣ್ತಿತ್ತು. ಅವರ ತಯಾರಿ, ಅವರು ಪ್ಲ್ಯಾನ್ ಮಾಡಿರೋ ರೀತಿ, ಆ ಹಸಿರು ವಾತಾವರಣದಲ್ಲಿ ಸೆಟ್ ಹಾಕಿರೋ ರೀತಿ, ತುಂಬ ಕಷ್ಟಪಟ್ಟು ಒಂದು ಸೆಟ್ಟನ್ನು ನಿರ್ಮಾಣ ಮಾಡಿರೋದು ಎದ್ದು ಕಾಣುತ್ತೆ. ಒಂದು ವರ್ಲ್ಡ್ ವೈಡ್ ಸಿನಿಮಾಗೆ ಏನೇನು ಬೇಕೋ ಅದೆಲ್ಲ ಈ ಸಿನಿಮಾದಲ್ಲಿ ಇದೆ ಅನ್ನೋದರಲ್ಲೇ ಡೌಟೇ ಇಲ್ಲ. ಈ ಸಿನಿಮಾದ ಶೂಟಿಂಗ್ ಅಂತ ಮುಗಿದಿದ್ದು, ಇನ್ನೇನು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಶುರುವಾಗಲಿದೆ ಅಂತೆ. ಆಗಸ್ಟ್ನಲ್ಲಿ ಟೀಸರ್ ಮತ್ತು ಸೆಪ್ಟೆಂಬರ್ನಲ್ಲಿ ಟ್ರೈಲರ್ ಬರುವ ಎಲ್ಲ ಸಾಧ್ಯತೆಗಳಿದೆ. ನಾವೇನೋ ಈ ಸಿನಿಮಾ ತುಂಬ ಲೇಟ್ ಆಗುತ್ತೆ ಅಂದ್ಕೊಂಡಿದ್ವಿ, ಆದರೆ ರಿಷಬ್ ಶೆಟ್ಟಿ ಅವರು ಇಷ್ಟು ಬೇಗ ಗುಡ್ ನ್ಯೂಸ್ ಕೊಡ್ತಾರೆ ಅಂತ ನಾವು ಅಂದ್ಕೊಂಡಲೇ ಇಲ್ಲ. ಎಲ್ಲರೂ ಟ್ರೈಲರ್ ಮತ್ತು ಟೀಸರ್ಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವು ದಿನಗಳಲ್ಲಿ ಇದರ ಅಪ್ಡೇಟ್ ಕೂಡ ಸಿಗಲಿದೆ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ವಿಶ್ವರೂಪ. ಮಾಹಿತಿ ಮತ್ತು ಮನೋರಂಜನೆಗಾಗಿ ವಿಶ್ವರೂಪ ಯಾವಾಗಲೂ ತಯಾರಿರುತ್ತೆ.